Hello, welcome back to my channel. ಇವತ್ತು ನಾವು ನಿಮ್ಮ ಪ್ರೀತಿಯ ಅತ್ತೆ, ಮುದ್ದು ಅತ್ತೆ, ಮುದ್ದು ಸೊಸೆ ಬಂದಿದ್ದೀವಿ. ಅಲ್ಲಿಂದ ಸುಮಾಂಟಿ ನೋಡ್ತಾ ಇದ್ದಾರೆ, ಕೇಳಿಸ್ಕೊಂತ ಇದ್ದಾರೆ. ಇವತ್ತಿನ ರೆಸಿಪಿ ಬಂದು, ಅಮ್ಮ ಇವತ್ತು ಏನ್ ಮಾಡೋಣ ಅಮ್ಮ?
ಇವತ್ತಿನ ರೆಸಿಪಿ ಬಂದು ಪೂರಿ ಉಸ್ಲಿ.
ಪೂರಿ ಉಸ್ಲಿ ಮಾಡೋಣ.
ಹೌದು,
ಸೊ ಪೂರಿ ಉಸ್ಲಿ ಅಂದ್ರೆ ಆಕ್ಚುಲಿ ನಿಮ್ಗೆ ಯಾರಮ್ಮ ಹೇಳ್ಕೊಟ್ಟಿದ್ದು?
ನಮ್ಮ ಹೇಳ್ಕೊಟ್ಟಿದ್ದು.
ಮಮ್ಮಿ ಹೇಳ್ಕೊಟ್ಟಿದ್ದು.
ಹೌದು,
ಹೌದು. ಅದು ನಿಮ್ಗೆ ಇಷ್ಟನಾ ಅಮ್ಮ?
ನಮ್ಮನೇಲಿ ಎಲ್ರಿಗೂ ಇಷ್ಟ.
ಅಮ್ಮ ನಾನು ತಿಂದೇ ಇಲ್ಲ, ಆದ್ರೆ ನನ್ ಪೂರಿ ಮೆತ್ತಗಾಗ್ಬಿಡುತ್ತೆ ಅಂದ್ಬಿಟ್ಟು ತಿಂದಿಲ್ಲ.
ಇವತ್ತು ಮಾಡ್ತೀನಿ. ನಾನು ನೀರು ಹಾಕಿಲ್ಲ ಅದಕ್ಕೆ, ಏನೂ ಹಾಕಿಲ್ಲ.
ಹೌದಾ? ಹಾ, ಇವಾಗ ಪ್ರಿಪೇರ್ ಮಾಡೋಣ.
ಈಗ ಪ್ರಿಪೇರ್ ಮಾಡ್ತಾ ಇದ್ದೀನಿ ನಾನು. ಓಕೆ.
ಓಕೆ, ಇಬ್ರು ಜೊತೆಲಿ ಪ್ರಿಪೇರ್ ಮಾಡ್ತೀವಿ.
ಹಾಂ,
ನಾವಿಬ್ರು ಸೇರ್ಕೊಂಡು ಹೇಗೆಲ್ಲ ಪ್ರಿಪೇರ್ ಮಾಡ್ತೀವಿ ಎಲ್ಲ ನೋಡಿ ನಮ್ಮ ವಿಡಿಯೋನ ಆ್ಯಂಡ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋನ ಈಗ ಕಂಟಿನ್ಯೂ ಮಾಡೋಣ.
ಓಕೆ.
ಪೂರಿ ಇಟ್ಕೊಂಡಿದ್ದೀವಿ ಇಲ್ಲಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಇದು ಕಡಲೆ ಹಿಟ್ಟಿನ ಪುಡಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಉಪ್ಪು, ಅರಿಶಿನ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಆ್ಯಂಡ್ this is ಇಂಗು,
ಹೇಳ್ದೆ ಬಿಡು, ಸರಿಲ್ಲ.
ಸ್ವಲ್ಪ ಎಣ್ಣೆ.
ಈಗ
ಅಮ್ಮ ಇವಾಗ ಫಸ್ಟ್ ಏನು ಹಾಕೋಣ?
ಸ್ಟವ್ ಆನ್ ಮಾಡ್ತೀನಿ.
ಎಲ್ಲರೂ ಫಸ್ಟ್ ಆನ್ ಮಾಡ್ಕೊಂಬಿಡ್ರಪ್ಪ ಅಡುಗೆ ಮಾಡೋಕ್ಕೂ ಮುಂಚೆ.
ಆಯಿಲ್ ಹಾಕ್ತಾ ಇದ್ದೀನಿ.
ಈಗ ಆಯಿಲ್ ಹಾಕ್ತಾ ಇದ್ದಾರೆ. ವಾವ್, ಆಯಿಲ್ ಹಾಕಿದ್ಮೇಲೆ ಸ್ವಲ್ಪ ಆಯಿಲ್ ಕಾಯಬೇಕು. ಅಮ್ಮ ಇವಾಗ ಪೂರಿ ಎಲ್ಲ ಕ್ಲೀನ್ ಆಗಿದೆಯಾ?
ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ.
ಹಾಂ ಹಾಂ ಹ್ಞೂ ಅದನ್ನ ನೆನ್ಸ್ಕೋಬೇಕು.
ಆಮೇಲೆ ನೀರು ಹಾಕಿ ಇದನ್ನೆಲ್ಲ ನೆನೆಸ್ಕೊಂಡು ಆಮೇಲೆ ಹಾಕ್ಬೇಕು. ಆಮೇಲೆ ನೆನೆಸ್ಕೊಬೇಕು.
ಓಕೆ.
ಒಗ್ಗರಣೆ ಎಲ್ಲ ಆದಮೇಲೆ ನೆನೆಸ್ಕೊಬೇಕು ಅದನ್ನು.
ಓ, ಒಗ್ಗರಣೆ ಆದ್ಮೇಲೆ ನೆನ್ಸ್ಕೋಬೇಕು, ಇಲ್ಲ ಪೂರಿ ತುಂಬ ಅದಕ್ಕೆ.
ಹೌದು, ಇಲ್ಲ ಅಂದರೆ ತುಂಬ ಮೆತ್ತವಾಗ್ಬಿಡುತ್ತೆ ಪುರಿ. ಹೌದು.
ಓಕೆ ಅಮ್ಮ. ಇವಾಗ ಎಣ್ಣೆಗೆ ಸಾಸಿವೆ,
ಜೀರಿಗೆ ಹಾಕಿ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಹಾಕಿ ಕಡಲೆಬೇಳೆ ಹಾಕ್ತಾಯಿದ್ದೀನಿ.
ಹಾಂ, ಕಡಲೆಬೇಳೆ, ಉದ್ದಿನಬೇಳೆ, ಇಂಗು ಕೂಡ ಹಾಕಿದ್ದೀರಲ್ಲ.
ಹಿಂಗೆ ಹಾಕಿದ್ದೀನಿ ಉದ್ದಿನಬೇಳೆ.
ಹ್ಞೂ ಹ್ಞೂ ಹಿಂಗ ಹಾಕಿ
ಇದೆಲ್ಲ ಸ್ವಲ್ಪ ಕೈ ಆಡಿಸಿ ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಸ್ವಲ್ಪ ಹೊಂಬಣ್ಣ ಬಂದಮೇಲೆ ಇದಕ್ಕೆ
ಏನು ಹಾಕ್ಬೇಕಮ್ಮ ಇವಾಗ?
ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ.
ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕಬೇಕು.
ಸ್ವಲ್ಪ ಕೆಂಪಣ್ಣ ಬಂದಮೇಲೆ ಆನಿಯನ್ನ ಬ್ರೌನ್ ಬರಬೇಕು.
ಇವಾಗ ನಾವು ಹಾಂ
ಇದೆಲ್ಲ ಒಗ್ಗರಣೆಗೆ ಹಾಕಿದ್ದೀನಲ್ಲ, ಈಗ ನಾನು ಪೂರಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನೆನೆಸ್ಕೊಬೇಕು.
ನೀರಾ?
ಅಮ್ಮ ಹೌದು, ಈ ನೀರಾಕಿ ಏನಕ್ಕೆ ತೊಳಿಬೇಕಮ್ಮ? ಹಂಗೆ ಹಾಕಿದ್ರೆ ಬೇಲ್ಪುರಿ ಥರ ಧೂಳಿ.
ಇದೆಲ್ಲ ಧೂಳಿರುತ್ತೆ, ಧೂಳಿರುತ್ತೆ. ಇದು ಮೆತುವಾಗಬೇಕು ಪುರಿ ಸ್ವಲ್ಪ, ಆವಾಗಲೇ ಚೆನ್ನಾಗಿ ಕಡಲೆಪುರಿ ಮಾಡೋಕ್ಕೆ ಸರಿ.
ಹಾಂ, ಹೌದಾ?
ಅದು mandakki usli ಅಂದರೆ ಇದು ಪುರಿ ಚೆನ್ನಾಗಿ ನೆಂದಿರಬೇಕು, ಸ್ವಲ್ಪ ಸಾಫ್ಟ್ ಆಗಬೇಕದು.
ಹಾಂ, ಅದಕ್ಕೆ
ಸಾಫ್ಟ್ ಆದರೆ ಚೆನ್ನಾಗಿರುತ್ತೆ.
ಓ, ಈ ಥರ ಹಿಂಗೆ
ವಾಟ್ರ್ ಕೊಡ್ತೀಯಮ್ಮ ಸ್ವಲ್ಪ? ಈ ಥರ ಇದೆ ಈಗ. ಇನ್ನೂ ಸ್ವಲ್ಪ ಮೃದುವಾಗುತ್ತೆ, ಸಾಫ್ಟ್ ಆಗುತ್ತೆ ನೆಂದರೆ.
ಸಾಫ್ಟ್ ಆಗುತ್ತೆ.
ಹೌದು, ಹಾಂ ಹೌದು
ಓ, ಗರಿ ಗರಿ ಇರೋದು ಸ್ವಲ್ಪ ಸಾಫ್ಟ್ ಆಗುತ್ತೆ. ಆ ಥರ ಚೆನ್ನಾಗಿ ನೀರು ಹಾಕೊಂಡು ತೊಳ್ಕೊಬೇಕು.
ಹೌದು. ಇದಾಯ್ತಾ ನೋಡುವ?
ಹಾಂ,
ಹಾಂ, ಇನ್ನೂ ಸ್ವಲ್ಪ ಆಗಬೇಕು.
ಸ್ವಲ್ಪ ಬ್ರೌನ್ ಆಗಬೇಕು.
ಹೌದು. ಇದು ಈ ಪುರಿ ಉಸ್ಲೆ ನನ್ನ ಇಷ್ಟ, ನನ್ನ ಮಗಳಿಗೂ ಇಷ್ಟ, ನನ್ನ ಮೊಮ್ಮಗ ದೊಡ್ಡ ಮೊಮ್ಮಗನಿಗೂ ತುಂಬ ಇಷ್ಟ ಇದು.
ಹ್ಞೂ ಹ್ಞೂ ಹೌದಾ? ಹೌದಾ ಅಮ್ಮ?
ಹಾಂ, ನಮ್ಮ ಯಜಮಾನ್ರು ತಿಂತಾ ಇರಲಿಲ್ಲಪ್ಪ ಇದನ್ನು,
ಪಾಪ ಬಿಡಿ, ಅವರು ಪರ್ಟಿಕ್ಯುಲರ್ ಜಾಸ್ತಿ ಅಲ್ವಾ? ಹಿಂಗೆ
ಅವ್ರು ತಿಂತಾ ಇರಲಿಲ್ಲ ಇದನ್ನು. ಅಮ್ಮನ ಮನೇಲೇ ತುಂಬ ಮಾಡೋರು, ನಮಗೆ ತುಂಬ ಇಷ್ಟವಾದ ತಿಂಡಿ ಇದು.
ಇದೆ ಇದೆ. ಈರುಳ್ಳಿ ತೆಂಗಿನಕಾಯಿ ಜಾಸ್ತಿ ಆಗಿ.
ನೋಡು ಅಮ್ಮ, ಅಷ್ಟೊಂದು ಪುರಿನಾ ಅಷ್ಟೊಂದು ಪುರಿನಾ ಅಂದೆ ನೀನು.
ಹೌದು, ಇಷ್ಟೇ ಇಷ್ಟ ಆಗೋಯ್ತಲ್ಲ ಅಮ್ಮ.
ಎಷ್ಟಾಯಿತು ನೋಡೀಗ. ಹಾಂ
ಇವಾಗ ನೀರೆಲ್ಲ ಸೋಸ್ಕೊಬಿಡ್ಬೇಕು.
ಹೌದು, ಪ್ರೆಸ್ ಮಾಡಿ ಕೈಯಲ್ಲಿ ಒಂದು ತಟ್ಟೆಗೆ ಹಾಕೋದು,
ಕೈಯಲ್ಲಿ ಪ್ರೆಸ್ ಮಾಡಿ ಸ್ವಲ್ಪ.
ಇಲ್ಲ ಅಂದರೆ ಹಸಿ ಹಸಿ ವಾಸನೆ ಇರುತ್ತೆ.
ಹ್ಞೂ,
ಅಲ್ಲಿ ಇದು ನೆಂದಿದೆಯಾ ನೋಡೋಣ.
ಅಷ್ಟೊತ್ತಿಗೆ ಪುರಿ ಆಯ್ತಾ? ಹಾಂ, ಯಾವಾಗೂ ಹಿಂಗೆ ಒಟ್ಟು ಒಟ್ಟಿಗೆ ಎಲ್ಲ ಮಾಡ್ತಿರ್ತೀವಿ ಅಡುಗೆ. ಅಮ್ಮ ಅಂತೂ ಫುಲ್ ಹೆಲ್ಪ್ ಮಾಡ್ತಾರೆ ನನಗೆ, ಎಲ್ಲನೂ ಮಾಡಿಕೊಡ್ತಾರೆ ಅಲ್ವಾ ಅಮ್ಮ?
ಹೌದಮ್ಮ,
ಅಮ್ಮ, ನನಗೆ ನಿಜ ಈ ಅವಲಕ್ಕಿ ಇದೆಲ್ಲ ಮಾಡೋಕ್ಕೆ ಬರಲ್ಲ,
ಈಗಲೂ ನಾನೇ ಮಾಡೋದು, ನಮ್ಮ ಸೊಸೆಗೆ ಬರಲ್ಲ ಅದೆಲ್ಲ.
ಅಷ್ಟು ಹದವಾಗಿ ಬರಲ್ಲ ನನಗೆ. ಅಮ್ಮನೇ ಮಾಡೋದು.
ಮಾಡ್ತಾಳೆ ಮಾಡ್ತಾಳೆ, ಮಾಡಲ್ಲ ಅಂತಲ್ಲ, ಅಷ್ಟು ಸರಿ ಬರಲ್ಲ ಅವಳಿಗೆ. ಅದಕ್ಕೆ
ಅಮ್ಮ ಥರ ಮಾಡಕ್ಕೆ ನಂಗೆ ಇನ್ನೂ ಬರಲ್ಲ, ನಂಗೆ ಇನ್ನೂ ಸ್ವಲ್ಪ ಟ್ರೈನಿಂಗ್ ಮಾಡಬೇಕು.
ನಾನೇನೆ ಮಾಡಿಬಿಡ್ತೀನಿ ಅದನ್ನೆಲ್ಲ.
ಬನ್ನಿ, ಇವರು ನಮ್ಮ ಅಸಿಸ್ಟೆಂಟ್
ಅವ್ರ ಹೆಸರು ರೇಖಾ ಅಂದ್ಬಿಟ್ಟು.
ಹೆಲ್ಪರು. ಹೇಳಿ ರೇಖಾ.
ಅಮ್ಮ ಏನು ಮಾಡ್ತಿದ್ದ ಅಂತ ಕೇಳು ರೇಖಾ.
ಅಮ್ಮ ಏನು ಮಾಡ್ತಾ ಇದೀಯ?
ರೇಖಾ, ಪುರಿ ಉಸ್ಲಿ ಮಾಡ್ತಾ ಇದ್ದೀನಿ ಸ್ಪೆಷಲ್.
ಭಟ್ರು ಕೆಲಸ ನಿಂದು.
ಏನು ಮಾಡೋದಮ್ಮ, ಹೆಣ್ಣಾಗಿ ಹುಟ್ಟಿದ ಮೇಲೆ ಮಾಡಲೇಬೇಕಲ್ಲಮ್ಮ ಕೆಲಸ ಎಲ್ಲ.
ಇಬ್ರು ಒಟ್ಟೊಟ್ಟಿಗೆ ಮಾಡ್ತಾ ಇದ್ದೀವಿ.
ಆಯ್ತು, ಮಾಡಿ, ಎಂಜಾಯ್ ಮಾಡಿ ಇಬ್ಬರು.
ಎಂಜಾಯ್ ಮಾಡಿ.
ನೋಡ್ದಾ ಹೇಗೆ ಹೇಳ್ತಾ ಇದ್ದಾರೆ, ಎಂಜಾಯ್ ಮಾಡಿ ಅಂತ ಎಂಕರೇಜ್ ಮಾಡ್ತಾ ಇದ್ದಾರೆ ನನಗೆ, ಮಾಡಿ ಅಂತ ಅವರು.
ಹೌದಾ?
ನೋಡಿ ಈಗೆಲ್ಲ ಪುರಿ ಉಸ್ಲಿ ಪುರಿ ಎಲ್ಲ ನೆಂದಿದೆ, ಇದು ಸಾಫ್ಟ್ ಆಗಿದೆ ಈಗೆಲ್ಲ.
ಹ್ಞೂ,
ಇದನ್ನೊಂದು ಬೌಲಿಗೆ ತಕ್ಕೊತಾ ಇದ್ದೀನಿ. ತಗೊಂಡ್ಮೇಲೆ ಈಗ ಅರ್ಶಿನ ಹಾಕೋಣ.
ಅರ್ಶಿನ.
ಆರೋಗ್ಯಕ್ಕೂ ಒಳ್ಳೆಯದು ಅರ್ಶಿನ.
ಅರ್ಶಿನ.
ಅದು ಸ್ಪೂನ್ ಉಪ್ಪು ಬೇಕು. 4ರಿಂದ 4.5 ಬೇಕು. ಪುರಿ ಹಾಕ್ತಾಯಿದ್ದೀನಿ.
ಪುರಿ ಹಾಕ್ಬಿಡೋಣ ಅಮ್ಮ.
ಒಗ್ಗರಣೆ ಆದಮೇಲೆ ಈ ಥರ ಇದಕ್ಕೆ ಪುರಿ ಸೇರಿಸ್ಬೇಕು.
ಹಾಂ, ಪುರಿ ಹಾಕ್ಬಿಡ್ಬೇಕು. ಹ್ಞೂ.
ಇವತ್ತು ಮಗಳು ಬರ್ತಾ ಇದ್ದಾಳೆ ಊರಿಂದ, ಅವಳಿಗೆ ಇಷ್ಟವಾದ ತಿಂಡಿ ಮಾಡ್ತಾಯಿದ್ದೀನಿ.
ಓ, ಅಕ್ಕ ಬರ್ತಾ ಇದ್ದಾರೆ ನೋಡಿದ್ರಾ? ಅವ್ರು ಬರ್ತಾ ಇದ್ದಾರೆ ಅಂತ ಇವತ್ತು ಸ್ಪೆಷಲ್.
ಅವಳಿಗೆ ಇಷ್ಟ, ತುಂಬ ಇಷ್ಟ ಇದು, ಅದರಿಂದ ಮಾಡ್ತಾಯಿದ್ದೀನಿ. ಇಲ್ಲ ಪುರಿ ಹಾಕಿದ್ಮೇಲೆ ಈ ಥರ ತಿರುಗಿಸ್ಬೇಕು.
ಹ್ಞೂ.
ಒಗ್ಗರಣೆ ಎಲ್ಲ ಎಲ್ಲ ಪುರಿಗೂ ಕ್ಲೀನಾಗಿ ಬೆರಿಬೇಕದು.
ಹಾಂ ಹಾಂ.
ನೋಡು, ಬೆರಿಬೇಕು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಬೇಕು ನಾವು.
ಹ್ಞೂ
ಕಲರ್ಫುಲ್ ಆಗಿದೆಯಾ?
ಹ್ಞೂ ನೋಡೋಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತದೆ.
ತಿಂದರೆ ಕಳೆದೋಗ್ತೀಯ ನೀನು.
ಕಳ್ದೋಗ್ತೀನಿ. ಒಂದು 2 ಮಿನಿಟ್ಸ್ ಪೂರಿ ಎಲ್ಲ ಬಿಸಿ ಆಗೋವರೆಗೂ ಬಾಡಿಸ್ಕೋಬೇಕಮ್ಮ.
ಸ್ವಲ್ಪ ಅದೆಲ್ಲ ಮಸಾಲೆ ಎಲ್ಲ ಹಿಡಿಬೇಕು ಅದಕ್ಕೆ.
ಹಾಂ.
ಮಸಾಲೆ ಎಲ್ಲ ಪುರಿಗಿಡಿದ್ರೆ ಮಾಡಿದ್ಕೂ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ.
ಹ್ಞೂ. ಚೆನ್ನಾಗಿರುತ್ತೆ. ನಮ್ಮನೇಲಿ ನಮ್ಮ ಅತ್ತೆ ಅಂತೂ ಸಖತ್ತಾಗಿ ಅಡುಗೆ ಮಾಡ್ತಾರೆ.
ಈಗ ಇದನ್ನು ಕೈಯಲ್ಲಿ ತೆಗಿಯೋಕ್ಕಾಗಲ್ಲ, ಆದ್ದರಿಂದ ಫಿಲ್ಟ್ರ್ ಮಾಡ್ಕೊತೀನಿ ಈ ಥರ.
ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂದರೆ, ಬಿರಿಯಾನಿ, ಈ ಮಸಾಲೆ ಐಟಮ್ಸ್ ಅಂತೂ ಸೂಪರಾಗಿ ಮಾಡ್ತಾರೆ. ಎಲ್ಲರೂ ಇಷ್ಟಪಟ್ಟು ತಿಂತೀವಿ, ಇಡೀ ಫ್ಯಾಮಿಲಿ ಅಂತೂ ಅಷ್ಟು ಚೆನ್ನಾಗಿ ಮಾಡ್ತಾರೆ. ನಿಮ್ಮನೆಯಲ್ಲೂ ಹೀಗೆ ಮಾಡ್ತೀರಾ? ಕಮೆಂಟ್ ಮಾಡಿ ನೋಡಿ. ಇವಾಗ ಪುರಿ ಉಸ್ಲಿ ಇನ್ನೇನು ರೆಡಿ ಆಗ್ತಾ ಇದೆ. 2 ಮಿನಿಟ್ಸ್ ಅಷ್ಟೇ. ಬಿಸಿ ಬಿಸಿ ಪುರಿ ಉಸ್ಲಿ ಗಮ್ಮಂತಿದೆ ಇಲ್ಲ
ಅಮ್ಮ ಇಷ್ಟೊಂದು ಪುರಿನಾ ಅಲ್ಲಲ್ಲ, ನೋಡಿ ಎಷ್ಟಾಯ್ತು ಪುರಿ.
ಅಲ್ವಾ? ಲಾಸ್ಟ್ ಫೈನ್.
ಕೊಬ್ಬರಿ ತುರಿ,
ಓಯ್, ಕೊಬ್ಬರಿ ಹಾಕ್ಬೇಕು. ಕೊಬ್ಬರಿ ಕೊಬ್ಬರಿ
ಕೊಬ್ಬರಿ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ.
ಅಷ್ಟು ಟೇಸ್ಟ್.
ಕೊಬ್ಬರಿ ಹಾಕಾದ್ಮೇಲೆ ಒಂದು ರೌಂಡ್ ತಿರುಗ್ಸೋಣ.
ಹಾಂ,
ಕಡಲೆ ಹಿಟ್ಟು ಹಾಕ್ತಿದ್ದೆ, ಹುರ್ಗಡ್ಲೆ ಇದು ಟೇಸ್ಟಿಗೆ ಅಷ್ಟೆ.
ಕಡಲೆ ಹಿಟ್ಟು ಏನಕ್ಕೆ ಹಾಕೊಂಡು? ಹುರ್ಗಡ್ಡೆ ಟೇಸ್ಟು.
ಮತ್ತೆ ಮಿಕ್ಸಿಯಲ್ಲಿ ಹುರಿಯೋದೇನಲ್ಲ, ಹುರ್ಗಡ್ಲೆ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಪುಡಿ ಮಾಡಿ ಮಿಕ್ಸ್ ಮಾಡ್ಕೊಬೇಕು ಇದಕ್ಕೆ.
ಹ್ಞೂ. ಅದೇನು ಹುರ್ಕೊಳ್ಳೋದೇನಿಲ್ಲ, ಸುಮ್ಮನೆ ಹಂಗೆ ಹಾಂ ಅಷ್ಟೇ.
ಲಾಸ್ಟ್ ಫೈನಲ್ ಟಚ್ ಏನು?
ಕೊತ್ತಂಬರಿ ಸೊಪ್ಪು.
ಓಕೆ,
ಕೊತ್ತಂಬರಿ. ನಮ್ಮ kadalepuri usli ರೆಡಿ ಆಗಿದೆ. ಟಂಟಣ ಅಮ್ಮ, ಟಂಟಣ ನೋಡಿ, ಉಸ್ಲಿ ಹೇಗಿದೆ?
ಮಾಡು.
ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮನೇಲೂ ಕೂಡ ಈ ಪೂರಿ ಉಸ್ಲಿ ಮಾಡೋದನ್ನ ಮರಿಬೇಡಿ.
ಅವಳು ವಿದ್ಯಾ, ನಾನು ರೆಡಿಯಾಗಿದೆ.
ಉಸ್ಲಿ ರೆಡಿ.
ಆಯಿಲ್ ಬೇಕು ಅಂದವರು ಸ್ವಲ್ಪ ಹಾಕೊಬೋದು.
ಜಾಸ್ತಿ.
ನನಗೆ ಆಯಿಲ್ ಕಮ್ಮಿ ಅಂತ ಹಾಕಿದ್ದೀನಿ ನಾನು. ಕೆಲವು ಐಟಮ್ ಜಾಸ್ತಿ ಹಾಕ್ತೀನಿ.
ಅಮ್ಮ, ನೀವು ಬಿಡಿ, ಕರೆಕ್ಟಾಗಿ ಹಾಕಿರ್ತೀರ ಆಯಿಲ್.
ಈಗ ನಾನು ಟೇಸ್ಟ್ ಮಾಡಿ ಹೇಳಬೇಕು ಹೇಗಿದೆ ಅಂತ.
ಸೂಪರ್ ಆಗಿದೆ. ಕಲರ್ ಕಲರ್ ಉರಿ ಉಸ್ಲಿ.
ಇಟ್ಟೆ.
ಸಕ್ಕತ್ತಾಗಿದೆ ಅಮ್ಮ.
ಹೌದಾ?
ನಿಜವಾಗ್ಲೂ ಎಲ್ಲ ಕರೆಕ್ಟ್ ಆಗಿದೆ. ಅದರಲ್ಲೂ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಖಾರ ಎಲ್ಲ ಪರ್ಫೆಕ್ಟ್ ಆಗಿದೆ.
ಹೌದಾ? ನಾನು ನೋಡ್ಲಾ?
ನೋಡಿ.
ಸೂಪರಾಗಿದೆ.
ಸೂಪರ್. ನೋಡಿ, ನಾವು ಮುದ್ದು atte sose ಮಾಡಿರೋ ಇದನ್ನ ನೀವು ಕೂಡ ಮನೇಲಿ ಟ್ರೈ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಾನು ಇವಾಗ ಪೂರ್ತಿ ತಿನ್ನಬೇಕು, ಅದಕ್ಕೆ. ಟಾಟಾ, ಬಾಯ್ ಬಾಯ್, ಸಿ ಯು ಅಮ್ಮ, ಬಾಯ್.
ಬಾಯ್.